Yakshagana ಕಲೆಯ ಶ್ರೇಷ್ಠ ಕಲಾವಿದರನ್ನ ಸಂದರ್ಶಿಸುವಂತಹ ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ Yaksha Ranga ಕ್ಕೆ ಸ್ವಾಗತ. ನಾನು soumyashree marnad. ಇವತ್ತು ನಮ್ಮೊಂದಿಗೆ yakshagana ಕಲೆಯ ವಿಶೇಷ ವ್ಯಕ್ತಿಯೊಬ್ಬರು ನಮ್ಮ ಜೊತೆಗಿದ್ದಾರೆ. ಅಂದ್ರೆ Yakshagana ವನ್ನ Yakshagana ದ ಪ್ರೇಕ್ಷಕರಲ್ಲದ ಹೊರತು ಬೇರೆಯವರಿಗೂ ಕೂಡ ಈ ಕಲೆಯನ್ನ ಮುಟ್ಟಿಸುವಲ್ಲಿ ಯಶಸ್ವಿಯಾದವರು. ಜೊತೆಗೆ ಬಡಗುತಿಟ್ಟಿನ ಶ್ರೇಷ್ಠ ಕಲಾವಿದರಾದಂತಹ keremane mahabala hegde ಇರ್ಬೋದು, chittani ಅವರಿಂದ ಹಿಡಿದು ಈ ಕಾಲದ ಕೊಂಡದ ಕುಳಿ ಹಾಗೆ ಕೃಷ್ಣಯಾಜಿ ಅವರ ಜೊತೆಗೂ ಒಂದು ನಾಯಕಿ ಪಾತ್ರದಲ್ಲಿ ಸಮರ್ಥವಾಗಿ ಒಂದು ನಿಭಾಯಿಸಿದಂತಹ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರೇ mantapa prabhakara upadya. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ತೆ ನಮಸ್ತೆ.
ಸರ್, ಇಷ್ಟು ವರ್ಷಗಳ ಕಾಲ ಒಂದು ಯಶಸ್ವಿಯಾಗಿ ನೀವು ರಂಗದ ನಟಿಯಾಗಿ ಒಂದು ಪ್ರಮುಖ ಪಾತ್ರದಲ್ಲಿ ಮಿಂಚಿದವರು. ಸೊ ಈ ನಿಮ್ಮ ಯಶಸ್ಸಿನ ಗುಟ್ಟೇನು, ಯಾವ ರೀತಿ ನಿಮ್ಮ ಈ ಕಲೆಯ ಕಲು ಕಲಿಕು ಕಲಿಯುವಿಕೆ ಕಾ ಆರಂಭ ಆಯಿತು?
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಉಡುಪಿಯ yakshagana ಕೇಂದ್ರದಲ್ಲಿ ನಾನು ತರಬೇತಿ ಪಡೆದವನು. ಆಸಕ್ತಿಯಿಂದ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡೆ. ನಾಲ್ಕು ವರ್ಷ ಮೇಳದ ತಿರುಗಾಟವನ್ನು ಮಾಡಿದ್ದೆ. ನನಗಿಷ್ಟ, ಅದರಂತೆ ನಾನು ಮುಂದುವರೆದು ಬಂದೆ ಅಷ್ಟೇ.
ಓಕೆ, ಉಡುಪಿಯ ಕಲಾ ಕಲಾಕೇಂದ್ರದಲ್ಲಿ ಕಲಿಯುವಾಗ ಯಾವ ರೀತಿ ಇತ್ತು, ಅಲ್ಲಿ ಯಾರಿದ್ರು ಗುರುಗಳು?
ಆವಾಗ ಆವಾಗ sridhar hebbar ಅಂತ ನಮಗೆ ಗುರುಗಳಾಗಿದ್ದರು. ಮತ್ತು ಉಡುಪಿಯ yakshagana ಕೇಂದ್ರದಲ್ಲಿ ಕಲಿಯುವಾಗ yakshagana ಹೀಗಿರುತ್ತೆ ಅನ್ನುವ ಕಲ್ಪನೆ ಎಲ್ಲ ಇರಲಿಲ್ಲ. Yakshagana ದ ಆಸಕ್ತಿ ಕಲಿಯುವಾಗ ಎಷ್ಟೋ ಭ್ರಮೆಗಳೆಲ್ಲ ಒಡೆದು ಹೋಗಿತ್ತು.
ಓಕೆ
ಆದರೆ ಅದರಿಂದ ಮುಂದುವರೆದಾಗ ಅದರಲ್ಲಿ ತೊಡಗಿಸಿಕೊಳ್ಬೇಕೆನ್ನುವ ಆಸಕ್ತಿಯನ್ನು ಇಟ್ಟುಕೊಂಡದ್ರಿಂದ ಮೇಳದ ತಿರುಗಾಟವನ್ನು ಮಾಡಿದೆ. ಮೇಳದಲ್ಲಿ ತುಂಬ ಅನುಭವಗಳು ಆಯಿತು. ದೊಡ್ಡ ಕಲಾವಿದರ ಒಡನಾಟದಿಂದ ಈ ಕ್ಷೇತ್ರದಲ್ಲಿ ಮಾಡೋದಕ್ಕೆ ಬೇಕಾದಷ್ಟು ಇದೆ ಅನ್ನುವ ತಿಳುವಳಿಕೆಯೂ ನನಗೆ ಆವಾಗಲೇ ಗೊತ್ತಾದದ್ದು.
ಓಕೆ ಹೌದು. ಯಾವ ಪ್ರಮುಖ ಮೇಳಗಳಲ್ಲಿ ನೀವು ಭಾಗವಹಿಸಿದ್ರಿ, ಜೊತೆಗೆ ಅಲ್ಲಿ ಯಾರ ಒಡನಾಟ ಸಿಕ್ತು ಅಂತ?
ಮೊದಲು ಮಾಬ್ಲೆಗಡೆಯವರ ಜೊತೆಗಿನ ಒಡನಾಟ, ಕಮಲಶೀಲ ಮೇಳ, ಆಮೇಲೆ ಪೆರ್ಡೂರು ಮೇಳ ಕಾಳಿಂಗನವರ ಜೊತೆಯಲ್ಲಿ, ಆಮೇಲೆ ಇಡಗುಂಜಿ ಮೇಳ shambu hegde ಜೊತೆಯಲ್ಲಿ ಎರಡು ವರ್ಷ ತಿರುಗಾಟವನ್ನು ಮಾಡಿದ್ದೆ.
ಓಕೆ
ನಾಲ್ಕು ವರ್ಷ ಮೇಳದ ತಿರುಗಾಟವನ್ನೇ ಮಾಡಿದ್ದೆ. ಆಮೇಲೆ ಒಂದು ನಾಲ್ಕು ವರ್ಷ chittani ಯವರ ಜೊತೆಯಲ್ಲೂ ಕೂಡ ಬಚ್ಚಿಗಾರ ಮೇಳದಲ್ಲಿ ಕೂಡ ನಾನು ಪಾತ್ರಗಳನ್ನು ಮಾಡಿದ್ದೆ.
ಓಕೆ ಇಲ್ಲಿ ನೀವು ಪ್ರಮುಖವಾಗಿ ಸ್ತ್ರೀ ಪಾತ್ರವನ್ನೇ ಮಾಡೋದಕ್ಕೆ ಕಾರಣ ಏನು ಅಂತ?
ಅದು ಸುಲಭದಲ್ಲಿ ಬಂದದ್ದು ಅಷ್ಟೇ. ಅದು ಚಿಕ್ಕ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಮೊದಲು, ಈಗಲ್ಲ, ಮೊದಲೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಸ್ತ್ರೀ ಪಾತ್ರಗಳನ್ನು ಮಾಡಿ balegopala, ಪೀಠಿಕಾ ಸ್ತ್ರೀವೇಷ, ಹೀಗೆ ಸ್ತ್ರೀವೇಷಗಳನ್ನು ಮಾಡುವ ಪರಿಪಾಠ ಇತ್ತು.
ಹ್ಞೂ
ಹಾಗೆ ನನಗೂ ಕೊಟ್ಟಿದ್ದರು ಬಿಟ್ಟರೆ ಬೇರೆ ಏನೂ ಅಲ್ಲ. ಆವಾಗ ಸ್ತ್ರೀ ವೇಷ ಮಾಡ್ತಿದ್ದೆ, ಆದರೆ ಸ್ತ್ರೀವೇಷದಲ್ಲಿ ಸ್ತ್ರೀತ್ವವನ್ನು ತಂದ್ಕೊಳ್ಬೇಕು ಅನ್ನೋದು ಗೊತ್ತಾದದ್ದು ಆಮೇಲೆ.
ಓಕೆ ಸರ್, ಇಷ್ಟೆಲ್ಲ ಇರುವಾಗ ಅಂದರೆ ಜೊತೆಗೆ ನೀವು ನೀವೇ ಬೇಕು ಮೇಳಕ್ಕೆ, ಜೊತೆಗೆ ಮೇಳದಲ್ಲಿ ನಿಮಗೆ ಮುಖ್ಯ ಪಾತ್ರಗಳನ್ನು ಕೊಡ್ತಾ ಇದ್ರು, ಬೇಡಿಕೆಯ ಕಲಾವಿದರಾಗಿದ್ರಿ, ಜೊತೆಗೆ ಸಾಕಷ್ಟು ಜನರ ಒಂದು ಚಪ್ಪಾಳೆ ಶಿಲ್ಲೆ ಎಲ್ಲವೂ ಇತ್ತು. ಇದೆಲ್ಲವನ್ನ ಬಿಟ್ಟು ನೀವು ನಂತರ ಬೇರೆಯದ್ದೇ ವೃತ್ತಿ ಆರಿಸ್ಬೇಕು ಅಂತ ನೀವು Yakshagana ವನ್ನ ಬಿಟ್ಟು ಬಂದ್ರಿ. ಸೊ ಇದು ಯಾಕೆ, ಕಾರಣ ಏನು ಅಂತ?
ಚಪ್ಪಾಳೆ ಶಿಳ್ಳು ಎಲ್ಲ ಎಲ್ಲರಿಗೂ ಸಿಗುತ್ತೆ, ಅದೇನು ನನಗೇನು ಹೊಸತು ಏನಲ್ಲ, ನನಗೊಬ್ಬನಿಗೆ ಅಂತಲೂ ಅಲ್ಲ. ಆದರೆ ಅದಕ್ಕೆ ನಾನೇ ಬೇಕು ಅಂತ ಇಲ್ಲ ಅನ್ನೋದು ನನಗೆ ಆವಾಗ ಅರಿವಾಗಿತ್ತು. ಇಷ್ಟು ಸ್ಪಷ್ಟತೆ ಇಲ್ಲದೇ ಇದ್ದರೂ ಕೂಡ ಈ ಸ್ಥಳಕ್ಕೆ ಇನ್ನೊಬ್ಬರು ಬಂದಾರು ಅಥವಾ ನಾನೇ ಬೇಕು ಅಂತ ಗೊ ಇಲ್ಲ ಅನ್ನೋದು ಅರಿವಿತ್ತು. ಮತ್ತು ವೃತ್ತಿಯಾಗಿ ಇದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಆವಾಗ, ಆದ್ದರಿಂದಲೇ ಅದನ್ನು ಬಿಟ್ಟು ಬಂದೆ ನಾನು.
ಯಾವ ಕಾರಣಕ್ಕೆ ವೃತ್ತಿಯಾಗಿ yakshagana ಇಷ್ಟ ಆಗಿಲ್ಲ ಸರ್? ಅಂದ್ರೆ ಸ್ತ್ರೀ ಪಾತ್ರ ಮಾಡ್ಲಿಕ್ಕೆ ಇಷ್ಟ ಇರ್ಲಿಲ್ವಾ ಅಥವಾ ಯಾವ ರೀತಿ?
ಹಾಗೇನಿಲ್ಲ, ಸ್ತ್ರೀ ಪಾತ್ರವನ್ನು ಅಂದರೆ yakshagana ವನ್ನು ನಾನು ಇಷ್ಟಪಟ್ಟದ್ರಿಂದ ನನಗೆ ಅಭ್ಯಾಸ ಇದ್ದದ್ದು ಸ್ತ್ರೀ ಪಾತ್ರ, ಆದ್ದರಿಂದ ಅದೇನು ನನಗೆ ತೊಂದರೆ ತೊಡಕು ಆಗಲಿಲ್ಲ. ವೃತ್ತಿಯಾಗಿ ಇದರಲ್ಲಿ ಮುಂದುವರಿಯುವುದು ಸ್ವಲ್ಪ ಕಷ್ಟವೂ ಇತ್ತು ಆ ಕಾಲದಲ್ಲಿ. ಈಗ ಅಷ್ಟು ಕಷ್ಟ ಅಲ್ಲದೇ ಇದ್ದರು ಆವಾಗ ತುಂಬ ಕಷ್ಟ ಇತ್ತು.
ಅಂದ್ರೆ ಸಂಭಾವನೆ ವಿಚಾರದಲ್ಲಿ ಇರ್ಬೋದು.
ಹೌದು ಹೌದು.
ಓಕೆ.
ಎರಡನೇದು ನಮ್ಮದು ವೃತ್ತಿಪರತೆ ಇರುವಂಥ ಒಂದು ಮನೆತನ ಆಗಿತ್ತು. ಇದು ಹವ್ಯಾಸವಾಗಿಯೇ ನಾನು ಇಟ್ಕೋಬೇಕು ಅನ್ನುವ ನಿರ್ಣಯವನ್ನು ತಂದುಕೊಂಡದ್ದು ಒಂದು ಆಶ್ಚರ್ಯ, ಈಗಲೂ ನನಗೆ ಆಶ್ಚರ್ಯವೇ ಅದು.
ಹಾಂ ಹಾಂ ಹಾಂ
ಆದ್ದರಿಂದ ಅದನ್ನು ಬಿಟ್ಟು ಬಂದೆ ಅಷ್ಟೇ.
ಓಕೆ ಸರ್, ಜೊತೆಗೆ ನೀವು ಯಕ್ಷಗಾನವನ್ನು ಬಿಟ್ಟು ವೃತ್ತಿಯನ್ನು ಆರಿಸಿದ ಬಳಿಕ ಮತ್ತೆ ನೀವು ಯಕ್ಷಗಾನದ ಕಡೆ ಬರ್ತೀರಾ, ಸೊ ಇದು ಹೇಗೆ ಅಂತ?
ಹ್ಞೂ ತುಂಬ ಹೆಚ್ಚು ಆಸಕ್ತಿಯನ್ನು ತೊಡಗಿ ತೊಡಗಿಸಿಕೊಳ್ಳುವುದಕ್ಕೆ ಅವಕಾಶ ಆಯಿತು. ಯಾಕಂದರೆ ವೃತ್ತಿಗೆ ದಾರಿ ಬೇರೆ ಇರೋದ್ರಿಂದ ಅದರ ಗೊಂದಲ ಇರಲಿಲ್ಲ.
ಹ್ಮ್ ಓಕೆ
ಪ್ರವೃತ್ತಿ ನನ್ನದು ಆಸಕ್ತಿ. ಈ ಆಸಕ್ತಿಯಲ್ಲಿ ಹೆಚ್ಚು ತೊಡಗಿಕೊಳ್ಳುವುದಕ್ಕೆ ಯಾವ ನಿರೀಕ್ಷೆ ಇಲ್ಲದೆ ಅಲ್ಲಿ ತೊಡಗಿಕೊಳ್ಳುವುದಕ್ಕೆಲ್ಲ ಅವಕಾಶ ಆಯಿತು.
ಓಕೆ.
ಅದೇ ನನ್ನ ಯಶಸ್ಸಿನ ಗುಟ್ಟು ಅಂತ.
yakshagana ವನ್ನು ನೀವು ಹವ್ಯಾಸವಾಗಿ ತಗೊಂಡ ಬಳಿಕ ನೀವೊಂದು ಹೊಸ ಸಾಧನೆಯನ್ನ ಮಾಡ್ತೀರಾ. ಅದರಲ್ಲಿ ಏಕವ್ಯಕ್ತಿ yakshagana ಪ್ರದರ್ಶನ ಅನ್ನೋದ ಅನ್ನೋಂಥ ಹೊಸ ಕಾನ್ಸೆಪ್ಟ್ನ ನೀವು ಕೊಡ್ತೀರಾ. ಸೊ ಇದು ಇದಕ್ಕೆ ಕಾರಣ ಏನು? ಇದರ ಹಿಂದಿರುವವ್ರು ಯಾರು ನಿಮಗೆ ಸಪೋರ್ಟ್ ಮಾಡಿದವರು ಅಥವಾ ಈ ಯೋಚನೆ ಬರೋದಕ್ಕೆ ಕಾರಣ ಏನು?
ಸಾಧನೆ ಅಂತ ನೀವು ಹೇಳೋದು, ನಾನು ಹೇಳೋದು ಪ್ರತಿಯೊಬ್ಬ ವ್ಯಕ್ತಿಯು ಸಾಧನೆಯನ್ನು ಮಾಡಿರ್ತಾನೆ. ಈ ಕ್ಷೇತ್ರದಲ್ಲಿ ಸಾಧನೆಗಾಗಿ ನಾನು ಇದನ್ನು ಮಾಡಿದ್ದಲ್ಲ, ನನ್ನ ಆಸಕ್ತಿಯ ತೀವ್ರತೆಯನ್ನು ಮುಂದುವರಿಸಿದ್ದರಿಂದ shatavadhani doctor R Ganesh ಅವರು ಒಮ್ಮೆ ಸಿಕ್ಕಿದಾಗ ನನಗೆ ವಯಸ್ಸಾದ ಮೇಲೂ ಸ್ತ್ರೀ ಪಾತ್ರವನ್ನು ಮಾಡಬೇಕಲ್ಲ, ಅದಕ್ಕೇನಾದರೂ ನಿಮ್ಮಲ್ಲಿ ಅವಧಾನದಲ್ಲಿ ಉತ್ತರ ಇದೆಯಾ ಕೇಳಿದಾಗ ಅವ್ರು ಹೇಳಿದರು, ಆಗತ್ತೆ, ಒಂದು ರಸದೃಷ್ಟಿಯಿಂದ ನೀವು ಜನರಿಗೋಸ್ಕರ ಕುಣಿತೀನಿ ಅನ್ನೋದನ್ನು ಮರೆತು ಬಿಡಿ, ನಿಮಗೋಸ್ಕರ ಕುಣಿಯುವಂಥ ಒಂದು ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳಿ.
ಹ್ಮ್ ಹಾಂ ಹಾಂ
ನೀವು ನಿಮ್ಮನ್ನು ಮರೆತಾಗ ಹೆಚ್ಚು ನೀವು ಈ ಈ ಕ್ಷೇತ್ರದಲ್ಲಿ ತೊಡಗಿಕೊಳ್ಳುವುದಕ್ಕೆ ಸಾಧ್ಯ ಅಂತ ಹೇಳಿದರು. ನಾನು ನನ್ನನ್ನು ಮರೆಯುವುದಕ್ಕೆ ಅವಕಾಶ ಇರುವಂಥ ಒಂದು ವಸ್ತುವನ್ನು ಕೊಟ್ಟರು ಭಾಮಿನಿ ಅಂತ, ಒಂದು ಹೆಣ್ಣಿನ ಚಿತ್ತವೃತ್ತಿಗಳನ್ನು ಪ್ರಕಟಿಸುವಂಥ ಒಂದು ಅದ್ಭುತವಾದಂಥ ಅಷ್ಟನಾಯಿಕೆಯರ ಪ್ರಸಂಗ ಅದು.
ಓಕೆ
ಅದು ಪ್ರಥಮ ಪ್ರದರ್ಶನದಲ್ಲಿ ಯಶಸ್ವಿಯಾಯಿತು. ನನಗೂ ಇದರಲ್ಲಿ ಏನೋ ಒಂದು ಹೊಸತಿದೆ ಅಂತ ಅನ್ನಿಸ್ತು. ನಾನು ಇಷ್ಟು ದಿವಸ ಜನರಿಗೋಸ್ಕರ ಕುಣಿತಾ ಇದ್ದೀನಿ, ನನಗೋಸ್ಕರ ಕುಣಿಬೇಕನ್ನುವಂಥ ಒಂದು ಆಧ್ಯಾತ್ಮಿಕ ಆಲೋಚನೆಯನ್ನು ಕೊಟ್ಟದ್ದು ಶತಾವಧಾನಿ ಗಣೇಶ್ ಅವರು.
ಸರ್, ಇದರಲ್ಲಿ ಈಗ ಮಹಿಳೆಯರಿಗೆ ಅವರ ಮನಸ್ಸಿನ ಒಂದು ತಳಮಳ ಅಥವಾ ನಾಚಿಕೆ, ಕೋಪ ಏನೇ ಇರ್ಬೋದು ತೋರ್ಸೋಕೆ ಕಷ್ಟ ಆಗುತ್ತೆ. ಪುರುಷರಾಗಿ ನೀವು ಹೇಗೆ ಅದನ್ನ ಅಳವಡಿಸ್ಕೊಂಡು ಮುಂದುವರಿಸಿದ್ರಿ ಅಂತ?
ಅದಕ್ಕಾಗಿ ಹೆಚ್ಚು ಏನು ಅಭ್ಯಾಸ ಮಾಡಬೇಕಾಗಿಲ್ಲ.
ನಮಗೆ ಒಂದು ವ್ಯಕ್ತಿಯ ಮನಸ್ಸಿನ ಅಭಿಪ್ರಾಯ ತಿಳಿಬೇಕಿದ್ರೆ ನಾವು ಮೊದಲು ಆ ವ್ಯಕ್ತಿ ಆಗಬೇಕು. ಹಾಗೆಯೇ ಆ ತತ್ವವನ್ನೇ ಇಲ್ಲಿ ಅಳವಡಿಸಿಕೊಂಡದ್ದು. ಅಂದರೆ ಒಂದು ಸ್ತ್ರೀಯಾಗುವ ಕಲ್ಪನೆಯನ್ನು ತಂದುಕೊಂಡ ತಕ್ಷಣ ನಾನೇ ಸ್ತ್ರೀ ಆದಾಗ ಸ್ತ್ರೀಗೆ ಏನೆಲ್ಲ ಭಾವನೆಗಳಿರುತ್ತೆ ಅದೆಲ್ಲ ನನ್ನೊಳಗೆ ಹುಟ್ಟಿತು ಅಂತಲೇ ಹೇಳ್ಬೋದು, ಅಥವಾ ನನಗೆ ಕಾಣಿಸಿತು ಅಂತ ಹೇಳ್ಬೋದು.
ಓಕೆ
ಆದ್ದರಿಂದಲೇ ಸೂಕ್ಷ್ಮ ಸೂಕ್ಷ್ಮ ಅಭಿನಯಗಳು ಅಥವಾ ಆಲೋಚನೆಗಳು, ಸ್ತರಗಳೆಲ್ಲ ನನಗೆ ಅಲ್ಲಿ ಕ್ರಿಯೇಟ್ ಆಗಿ ಕಂಡಿದ್ದು.
ಸರ್, ಈ ಏಕವ್ಯಕ್ತಿ yakshagana ಪ್ರಸ ಇದು ಪ್ರದರ್ಶನದ ವಿಶೇಷಗತ ವಿಶೇಷತೆಗಳೇನು ಸರ್?
ಏಕವ್ಯಕ್ತಿಯಲ್ಲಿ ಇದು ಏಕಪಾತ್ರಾಭಿನಯ ಅಲ್ಲ.
ಓಕೆ.
ಏಕವ್ಯಕ್ತಿ ಅಂದರೆ ಒಂದು ವ್ಯಕ್ತಿಯಾಗಿ ಅಭಿನಯಿಸುವುದು. ಒಂದು ಯಶೋದೆಯಾಗಿ ಅಭಿನಯಿಸಿದಾಗ ಅಲ್ಲಿ ಒಂದು ಗಂಟೆಯ ತನಕ ಕೃಷ್ಣನ ಪಾತ್ರ ಇದ್ದರೆ ಕೃಷ್ಣನ ಅಭಿನಯವನ್ನು ತೋರಿಸದೆ ಪ್ರತಿಕ್ರಿಯಾತ್ಮಕವಾದ ಯಶೋದೆಯಿಂದಲೇ ಪಾತ್ರವನ್ನು ಪ್ರಕಟಿಸಿದಾಗ ಅದು ಏಕವ್ಯಕ್ತಿ ಆಗುತ್ತೆ.
ಮತ್ತೆ ಇದರಲ್ಲಿ ಡೈಲಾಗ್ ಇರಲ್ಲ, ಬರೀ ನೀವು ನಾಟ್ಯದ ಮೂಲಕ ಇದನ್ನ ಎರಡು ಗಂಟೆಗಳ ಕಾಲ ಪ್ರದರ್ಶನ ನೀಡ್ತೀರಾ. ಸೊ ಇದಕ್ಕೆ ಕಾರಣ ಏನು, ಡೈಲಾಗನ್ನು ಹೊರತುಪಡಿಸಿ ಬರೀ ನಾಟ್ಯವನ್ನ ಆಡೋದಕ್ಕೆ?
ಅಂದರೆ ಭಾಷಾರಹಿತವಾದ ಮಾಧ್ಯಮ ತಿಳಿಯದೇ ಇರುವ ಒಬ್ಬ ರಸಿಕನಿಗೆ ಇದನ್ನು ಮನದಟ್ಟು ಮಾಡುವ ಉದ್ದೇಶವನ್ನು ಮೊದಲು ಮಾತು ಬಿಟ್ಟಿದ್ದೀವಿ. ಆದರೆ ನಾವು ಮಾತುಗಳನ್ನು ಹಾಕಿಕೊಂಡಿದ್ದೀವಿ. ಅಂದರೆ ಮಾತು ಅನ್ನೋದು ಒಂದು ಭಾಷೆಗೆ ಸಂಬಂಧ, ಭಾವ ಅನ್ನೋದು ಭಾಷೆಯನ್ನು ಮೀರಿದ್ದು.
ಹ್ಮ್
ಇದು ಏಕಕಾಲದಲ್ಲಿ ಒಬ್ಬ ರಸಿಕನಿಗೆ ಸಿಗುತ್ತದೆ ಅಂತಾದರೆ ಇಲ್ಲಿ ಅದರದ ಕೊರತೆಗಳು ಕಾಣಿಸುವುದಿಲ್ಲ ಅನ್ನುವ ಒಂದು ನಂಬಿಕೆಯಿಂದ ಅದು ತುಂಬ ಯಶಸ್ವಿಯೂ ಆಗಿದೆ.
ಓಕೆ ಸರ್, ಇದರೊಂದಿಗೆ ನೀವು ಏಕವ್ಯಕ್ತಿ yakshagana ಪ್ರದರ್ಶನದಲ್ಲಿ ಬಳಸುವಂತಹ ಕಾಸ್ಟ್ಯೂಮ್, ಮೇಕಪ್ನಲ್ಲಿ ಕೂಡ ನಾವು ಸಾಕಷ್ಟು ಬದಲಾವಣೆಯನ್ನ ಕಂಡಿದ್ದೀವಿ ಮಾಮೂಲಿ ಯಕ್ಷಗಾನಕ್ಕಿಂತ ಇದರಲ್ಲಿ. ಸೊ ಇದು ಯಾವ ರೀತಿ ಬಳಸ್ಕೊಂಡ್ರಿ ನೀವು?
ಅಂದರೆ ಇದು ಒಂದು ರಂಗ ಸಜ್ಜಿಕೆಯಲ್ಲಿ ಕುಣಿಯುವುದಕ್ಕೂ ಇಲ್ಲಿ ಏಕವ್ಯಕ್ತಿ ಅಂದರೆ ಕೇಂದ್ರೀಕೃತವಾಗಿ ನನ್ನ ಒಂದು ಏಕವ್ಯಕ್ತಿಯಾಗಿ ಅವರು ಕಾಣುವುದರಿಂದ ತುಂಬ ಸೂಕ್ಷ್ಮಗಳನ್ನು ಗಮನಿಸ್ತಾರೆ.
ಗಮನಿಸ್ತಾರೆ, ಹೌದು.
ಈಗ ಒಂದು ಹತ್ತು ಜನ ಇದ್ದಾಗ ನೋಡುವುದಕ್ಕೂ ಒಂದೇ ವ್ಯಕ್ತಿಯನ್ನು ನೋಡುವುದಕ್ಕೂ ವ್ಯತ್ಯಾಸ ಇರುತ್ತೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಅಲಂಕಾರದ ವಿಷಯದಲ್ಲಿ, ವೇಷಭೂಷಣದ ವಿಷಯದಲ್ಲಿ, ಹೆಣ್ಣಿನ ಸೂಕ್ಷ್ಮ ಒಂದು ಉಗುರು ಮನೆ ಕೂಡ ನಾವು ಬಣ್ಣವನ್ನು ಹಚ್ಚಿಕೊಳ್ತಾ ಇದ್ದೆ. ಸಾಂಪ್ರದಾಯಕ್ಕೆ ವಿರೋಧವಲ್ಲದ ಮೊದಲಿನ ಸಂಪ್ರದಾಯದ ಒಂದು ಸತ್ವವನ್ನು ಈಗಿನ ಆಧುನಿಕ ಲೋಕಕ್ಕೆ ಹೇಗೆಲ್ಲ ಮಾಡಿಫೈ ಅಂದರೆ ಅದನ್ನು ಬದಲಿಸ್ಬೋದು ಅನ್ನುವ ನಿರ್ಣಯವನ್ನು ತಕ್ಕೊಂಡು ಆಭರಣಗಳನ್ನು ಇಟ್ಟುಕೊಂಡು ಶಾಸ್ತ್ರಕ್ಕೆ ಒತ್ತು ಕೊಟ್ಟು ಬದಲಿಸಿದ್ದೀವಿ.
ಹಾಂ, ಹೌದು. ಓಕೆ.
ಎಲ್ಲವೂ ನನ್ನದೇ ಆಲೋಚನೆ ಅಂತಲ್ಲ, ನನ್ನ ಆಲೋಚನೆಗಳಿಗೆ ಗಣೇಶ್ ಅವರು ತುಂಬ ಸಹಕಾರವನ್ನು ಮಾಡಿದ್ದರು.
ಜೊತೆಗೆ ನೀವು ಉಡುವಂತಹ ಸೀರೆಯಲ್ಲೂ ನಿಮ್ಮ ಪಾತ್ರಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ಅನಿಸುತ್ತೆ.
ಹೌದು, ಅದು ಗಣೇಶ್ ಅವರು ಶಾಸ್ತ್ರವನ್ನು ಕಲ್ಪಿಸಿಕೊಟ್ಟ ತೋರಿಸಿದ್ರಿಂದ ಶಾಸ್ತ್ರದಲ್ಲಿ ಅಥವಾ ನಾಟ್ಯಶಾಸ್ತ್ರದಲ್ಲಿ ಯಾವ ಆಧಾರಗಳಿಂದ ಯಾವ್ಯಾವ ಪಾತ್ರಕ್ಕೆ ಯಾವ್ಯಾವ ಸ್ವಭಾವಕ್ಕೆ ಯಾವ್ಯಾವ ಬಣ್ಣ ಅನ್ನೋದು ಕೂಡ ಕಾಣಿಸಿದ್ದಾನೆ ಭರತಮುನಿ, ಅದನ್ನೆಲ್ಲ ಅವರು ನನಗೆ ವಿಶ್ಲೇಷಿಸಿದ್ರಿಂದ ನಾವು ಅದನ್ನು ಬದಲಿಸಿಕೊಂಡಿದ್ದೇವೆ.
ಹಾಂ ಹೌದು.
ಈಗ ಶೃಂಗಾರಕ್ಕೆ ಬೇರೆ, ದುಃಖಕ್ಕೆ ಬೇಕೆ ಬೇರೆ, ಆಮೇಲೆ ವರ್ಚಸ್ಸಿರುವ ಪಾತ್ರ ರಾಜಸ ಗುಣ ಇದ್ದರೆ ಬೇರೆ, ಈ ಥರದ ಕಲ್ಪನೆಗಳನ್ನೆಲ್ಲ ಅವ್ರಿಗೆ ಮೂಡಿಸಿದ್ರಿಂದ ನಾವು ಅದರಲ್ಲಿ ಹೆಚ್ಚು ಶ್ರಮವನ್ನು ವಹಿಸಿದ್ದೇವೆ.
ಹ್ಮ್ ಸರ್, ಈ ಏಕವ್ಯಕ್ತಿ ಪ್ರದರ್ಶನದಲ್ಲಿ ಮಾಡಿದಂತಹ ಪ್ರಮುಖ ಪಾತ್ರಗಳು ಯಾವುದು ಸರ್?
ಯಶೋದೆ, ಸಾಮಾನ್ಯ ಪೌರಾಣಿಕ ಪಾತ್ರಗಳು ಯಾವುದ್ಯಾವುದು ಒಂದು ಬಿಟ್ಟಿಲ್ಲ ನಾವು ಸುಮಾರಿಗೆ.
ಹಾ. ಹ್ಮ್ ಹ್ಮ್ ಹ್ಮ್
ಯಶೋದೆ, ರುಕ್ಮಿಣಿ, ದ್ರೌಪದಿ, ಸೀತೆ, ಹೀಗೆ ಎಲ್ಲ ಪಾತ್ರ, ಪೂತನಿ, ಶೂರ್ಪನಖಿ, ಎಲ್ಲ ಪಾತ್ರಗಳನ್ನು ಸುಮಾರು ಮಾಡಿದ್ದೀವಿ ಎಲ್ಲದು.
ಖಂಡಿತ. ಓಕೆ ಸರ್, ನಿಮ್ಮ ಜೊತೆ ಇನ್ನಷ್ಟು ಮಾತುಗಳನ್ನ ಮುಂದುವರಿಸ್ತೀವಿ ವೀಕ್ಷಕರೇ. ಅದಕ್ಕಿಂತ ಮೊದಲು ಯಕ್ಷರಂಗದಲ್ಲಿ ಒಂದು ಸಣ್ಣ ವಿರಾಮ. ಬ್ರೇಕ್ನ ಬಳಿಕ ಯಕ್ಷರಂಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ವೀಕ್ಷಕರೇ, ಇಷ್ಟೆಲ್ಲ ನಾವು ಏಕವ್ಯಕ್ತಿ yakshagana ಪ್ರದರ್ಶನದ ಬಗ್ಗೆ ಮಾತಾಡ್ತಾ ಇರುವಾಗ ನಿಮಗೂ ಈ ಏಕವ್ಯಕ್ತಿ yakshagana ಪ್ರದರ್ಶನವನ್ನ ನೋಡಬೇಕು ಅಂತ ಅನಿಸ್ತಾ ಇರ್ಬೋದು. ಸೊ ಒಂದು ವಿಡಿಯೋ ತುಣುಕನ್ನ ನೋಡ್ಕೊಂಡು ಬರೋಣ, ಮತ್ತೆ ಮಾತು ಮುಂದುವರಿಸೋಣ.
ನನ್ನ ಪರಿಚಯ ನಿಮಗೆ ಆಗಲೇ ಇಲ್ಲ.
ಇಲ್ಲ.
ಸರಿಯಾಗಿ ನೋಡಿ.
ಏನು? ಓಹೋ, ರಾಕ್ಷಸಿ ಶೂರ್ಪನಖ.
ಶೂರ್ಪಣಖ, ಉದ್ದವಾದಂತಹ ಉಗುರಿನಿಂದ ಕೂಡಿಕೊಂಡವಳು ನಾನು.
ಹ್ಮ್. ಹ್ಮ್.
ಈ ಪಂಚವಟಿ ಪ್ರದೇಶದಲ್ಲಿರುವವಳು ನಾನು.
ಹ್ಮ್.
ದಂಡಕಾರಣ್ಯಕ್ಕೆ ಅಧಿಕಾರಿಣಿ ನಾನು. ಓ, ಅಲ್ಲಿ ನೋಡಿ, ಎತ್ತರವಾದಂತಹ ಬಂಡೆಯ ಮೇಲೆ ಒಬ್ಬ ವ್ಯಕ್ತಿ ಕುಳಿತುಕೊಂಡಿದ್ದಾನೆ. ರಾಮನಂತೆ ಆತ.
ಹ್ಮ್.
ಎಷ್ಟು ಚಂದ ಇದ್ದಾನೆ.
ಓಹೋ.
ಪ್ರಪಂಚದಲ್ಲಿರುವ ಪುರುಷರ ರೂಪವನ್ನೆಲ್ಲ ತಂದು ರಾಶಿ ಹಾಕಿದಾಗಿದೆ.
ಹ್ಮ್.
ಇವನನ್ನ ನೋಡಿದ ಮೇಲೆ ನನಗೆ ಇವನನ್ನೇ ಗಂಡ ಮಾಡಿಕೊಳ್ಳುವ ಆಸೆ.
ಇದು ದುರಾಲೋಚನೆ ಇದು.
ಯಾಕೆ ಚಂದದವರನ್ನ ಮದುವೆ ಆಗುವುದು ಒಳ್ಳೆಯದೇ, ಆದರೆ ಅವನ ಪಕ್ಕದಲ್ಲಿ ಒಬ್ಬಳು ಇದ್ದಾಳೆ,
ಹ್ಮ್ ಹ್ಮ್. ಏನು? ಯಾರು?
ಸುಮಾರಿಗಿದ್ದಾಳೆ, ನನ್ನಷ್ಟು ಚಂದ ಅಲ್ಲ ಅವಳು ಅಷ್ಟೇ.
ಓಹೋ, ಸೀತಾದೇವಿ.
ಸೀತಮ್ಮ ಅಂತೆ.
ಹ್ಮ್.
ಏನ್ ಚಂದವೋ ಏನೋ. ನಾನು ರಾಮನಿಗಾಗಿ ಮಾಡಿಕೊಂಡು ಬಂದ ರೂಪ ಇದು.
ಹ್ಮ್.
ಆದರೆ ಮೊದಲಿನ ರೂಪವೇ ಸರಿ ನನಗೆ.
ಹ್ಮ್.
ಮೊದಲು ನಾನು ಇದ್ದದ್ದಂದರೆ ಹೇಗೆ, ಹೋದಂತೆ ದಾರಿ.
ಆಹಾ. ಹ್ಮ್.
ಈಗ ಹಾಗಲ್ಲ, ದಾರಿ ಮೇಲೆ ಹೋಗ್ಬೇಕು.
ಕಷ್ಟ ಕಷ್ಟ ನಿಮ್ಮಂತ ದಾರಿ ತಪ್ಪಿದವರಿಗೆ ದಾರಿ ಮೇಲೆ ಹೋಗುದು.
ಮೊದಲಾಗಿದ್ದರೆ ಒಂದು ನಾಲ್ಕು ಸೀರೆ ಸುತ್ತಿಕೊಳ್ಳುತ್ತಿದ್ದೆ ನಾನು.
ಹ್ಮ್.
ಈಗ ಒಂದು ಸೀರೆಯನ್ನೇ ನಾಲ್ಕು ತುಂಡು ಮಾಡಿ ಎರಡು ತುಂಡು ಉಟ್ಟುಕೊಂಡಿದ್ದೇನೆ.
ಓಹೋ.
ಮೊದಲು ಕುತ್ತಿಗೆಗೆ ಹಾಕುವ ಆಭರಣ ಈಗ ಸೊಂಟಕ್ಕೆ ಸರಿಯಾಗ್ತದೆ.
ಹ್ಮ್ ಹ್ಮ್.
ಮೊದಲು ಸ್ವರ ಹೀಗಿರಲಿಲ್ಲ ನನ್ನದು.
ಹಾ.
ದಾರಿಯುದ್ದಕ್ಕೂ ಕೋಗಿಲೆಯನ್ನೇ ತಿಂದವಳು ನಾನು.
ಓಹೋ.
ಕೋಗಿಲೆ ತಿಂದೆ ಈ ಸ್ವರ ನನಗೆ.
ಹ್ಮ್.
ನಿಮ್ಮ ಹತ್ತಿರ ಎಲ್ಲ ಹೆಚ್ಚು ಮಾತನಾಡುವುದಕ್ಕೆ ಪುರ್ಸೊತ್ತಿಲ್ಲ ನನಗೆ.
ಹ್ಮ್.
ಆ ರಾಮನಲ್ಲಿ ಹೋಗಬೇಕು, ಅವನನ್ನೇ ಗಂಡ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಆದಷ್ಟು ಬೇಗನೆ ರಾಮನಲ್ಲಿಗೆ. ಅದೇನು ಒಂದೇ ರೀತಿ ಬಡಿಯುವುದು, ಸ್ವಲ್ಪ ಚಂದ ಮಾಡಿ ಬಡಿಯುವುದು.
ತನನುಂ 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 ತಾದ ಕರವ ಮುಗಿದಳು ಬಳಿಕ ಕಂಡು ರಘುಪತಿಯ, ಕರವ ಮುಗಿದಳು ಬಳಿಕ ಕಂಡು ರಘುಪತಿಯ, ಅರುಹಿದಳು ಕಾರ್ಯಗಳ ಅಂತರಸ್ಥಿತಿಯ, ಅರುಹಿದಳು ಕಾರ್ಯಗಳ ಅಂತರಸ್ಥಿತಿಯ.
ನೋಡಿದ್ರಲ್ಲ ಮಂಟಪರ ಈ ಯಕ್ಷರಂಗದ ಒಂದು ವೇದಿಕೆಯಲ್ಲಿ ಜಾದುವನ್ನ. ಇದರ ಜೊತೆಗೆ ಸರ್ ನೀವು ಇನ್ನಷ್ಟು ಪ್ರಯೋಗಗಳನ್ನ ಮಾಡಿದ್ದೀರಾ, ಅಂದ್ರೆ ನಡುಮನೆಯಲ್ಲಿ ಯಕ್ಷನಾಟ್ಯ ಅಂತ, ಈ ಕಾನ್ಸೆಪ್ಟ್ ಏನು ಸರ್?
ಇದು ತುಂಬ ನಮಗೆ ಪರಿಣಾಮಕಾರಿಯಾಗಿ ನಾವು ಪ್ರಯೋಗಕ್ಕೆ ಇಳಿಯುವುದಕ್ಕೆ ಅವಕಾಶ ಆದದ್ದು ಏನಂದರೆ, ಪ್ರೇಕ್ಷಕರಿದ್ದಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಕಾಣಿಸುವುದು. ಅಂದರೆ ಪ್ರತಿಯೊಬ್ಬ ಈಗ ಸಂಘಟಕನನ್ನು ಕಾಯುವುದು ಒಬ್ಬ ಕಲಾವಿದನ ಗುಣ ಆಗಿರುತ್ತೆ.
ಹೌದು,
ಸಂಘಟಕನಿಗೆ ತುಂಬ ಹೊರೆಯಾಗಬಾರದು, ಒಬ್ಬ ರಸಿಕನಿಗೆ ರಸವತ್ತಾದಂಥ ಕಾರ್ಯಕ್ರಮವನ್ನು ಕಾಣಿಸಬೇಕು. ಅದಕ್ಕೆ ನಾವು ಕಲಾ ಕಲಾವಿದರೇ ಪ್ರೇಕ್ಷಕರಿದ್ದಲ್ಲಿ ಹೋಗಿ ಅಭಿನಯಿಸಿದರೆ ಅವನಿಗೆ ಸುಖ, ಸುಲಭ, ಅನುಕೂಲ, ಈ ವೇಗದ ಬದುಕಿನಲ್ಲಿ ತುಂಬ ಅನಿವಾರ್ಯ ಅನ್ನುವುದನ್ನು ಕ ಮನಗಂಡವು.
ಓಕೆ.
ಆವಾಗ ಮನೆಯಲ್ಲೇ ಇರುವ ವ್ಯವಸ್ಥೆಯಲ್ಲೇ, ಅಂದರೆ ಇಡೀ ಮನೆಯನ್ನೇ ಒಂದು ರಂಗಸ್ಥಳ ಅಂತ ಅಂದುಕೊಂಡು ಅಲ್ಲಿರುವ ಪರಿಕರಗಳನ್ನೇ ಬಳಸಿಕೊಂಡು ಸಣ್ಣದಾದ ಮಟ್ಟದಲ್ಲಿ ರಸಿಕರನ್ನು ಕುಳ್ ಕುಳ್ಳಿರಿಸಿ ಪ್ರದರ್ಶನವನ್ನು ಮಾಡ್ತಿದ್ದೀವಿ. ಅಂದರೆ ಈ ಪ್ರದರ್ಶನದಲ್ಲಿ ಯಾವ ಕೊರತೆಯನ್ನು ಮಾಡ್ತಿರಲಿಲ್ಲ.
ಹ್ಮ್,
ನೋಡುವವನಿಗೆ ಆನಂದ ಬಾಷ್ಪ ಸುರಿಯುವಷ್ಟು, ಅಂದರೆ ಅನುಭವ, ಅಲ್ಲಿ ಪ್ರಮಾಣ ಅನುಭವವೇ ಪ್ರಮಾಣ, ಮಿಕ್ಕೆಲ್ಲವೂ ಭ್ರಮೆಯಾಗಿ ಕಾಣಿಸಬಾರದು ಅನ್ನುವ ಕಾರಣಕ್ಕಾಗಿ ಅದನ್ನೇ ಸರಳ ಮಾಡಿ ನಡುಮನೆಯಲ್ಲಿ ಯಕ್ಷನಾಟ್ಯ ಅಂತ ಒಂದು ಐನೂರು ಆರುನೂರು ಏಳ್ನೂರು ಮನೆಯವರೆಗೂ ನಾವು ಪ್ರವೇಶ ಮಾಡಿದ್ದೀವಿ.
ಹೌದು. ಹ್ಮ್ ಹ್ಮ್ ಅಂದ್ರೆ
ತುಂಬ ಜೀವನಾನುಭವವೂ ಸಿಕ್ಕಿತು, ಮತ್ತು ಮಾಡಿಸಿದವರಿಗೂ ಕೂಡ ತುಂಬ ಒಂದು ಸ ಈಗ ಸಂಪತ್ತಿರುತ್ತೆ ಮನೆಯಲ್ಲಿ, ಸಮೃದ್ಧಿಯಾಗಿ ಅನುಭವಿಸುವ ಒಂದು ಭಾವವನ್ನು ಕೊಟ್ಟಿದ್ದೀವಿ.
ಖಂಡಿತ. ಅಂದ್ರೆ ಕೇವಲ ಯಕ್ಷಗಾನವನ್ನ ಒಂದು ಸ್ಟೇಜ್ಗೆ, ಒಂದು ಮಂಟಪಕ್ಕೆ ಸೀಮಿತವಾಗಿಲ್ಲ, ನೀವು ಮನೆ ಮನೆಯಲ್ಲಿ ಕಲೆಯನ್ನ, ಅದರ ಕಲೆಯ ಒಂದು ಸಂಪತ್ತನ್ನ ಪಸರಿಸಿದ್ದೀರಾ.
ಹೌದು ಹೌದು.
ಜೊತೆಗೆ ಈ ಮನೆಯಲ್ಲಿ ಹೋಗಿ ಮಾಡಿದಂಥ ಸಂದರ್ಭದಲ್ಲಿ ಯಾವ ಪಾತ್ರವನ್ನ ಹೆಚ್ಚು ಜನ ಅವರಿಗೆ ಆಯ್ಕೆ ಮಾಡ್ಲಿಕ್ಕೆ ಬಿಡ್ತಾ ಇದ್ರು, ಅಥವಾ ನೀವು ಇಂತಹ ಪಾತ್ರವನ್ನ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾ ಇದ್ರ ಹೇಗೆ?
ಸಾಮಾನ್ಯವಾಗಿ ಆಯ್ಕೆಗಳನ್ನು ಅವರಿಗೇ ಕೊಡ್ತಾ ಇದ್ದೀವಿ.
ಹಾ
ಸಾಮಾನ್ಯವಾಗಿ ನಾವು ಒಂದು ಎರಡು ಮೂರು ಹೇಳಿರ್ತೀವಿ, ಅವರ ಮನೋಧರ್ಮ, ಅವರ ಮನೆಯ ಒಂದು ವ್ಯವಸ್ಥೆ, ಬರುವ ಜನ ಯಾವ ಥರ ಅಂತ ನೋಡಿ ಅವ್ರಿಗೆ ಇಷ್ಟ ಆಗುವ ರೀತಿಯಲ್ಲೇ ಅದನ್ನು ಮಾಡಿ ಬರ್ತಾ ಇತ್ತು.
ಹಾ ಅಂದ್ರೆ ಯಕ್ಷಗಾನದಲ್ಲಿ ಮೊದಲೊಂದು ಕಾನ್ಸೆಪ್ಟ್ ಇತ್ತು ಚಿಕ್ಕ ಮೇಳ ಅಂತ, ಅದಕ್ಕೂ ಇದಕ್ಕೂ ಏನಾದರೂ ಸಾಮ್ಯತೆ ಇದೆಯಾ ಸರ್?
ಅದರ ಮುಂದುವರೆದ ಭಾಗ ಅಂತಲೂ ಹೇಳ್ಬೋದು, ಅಥವಾ ಅದನ್ನು ಪರಿಷ್ಕಾರ ಮಾಡಿದ ಭಾಗ ಅಂತಲೂ ಹೇಳ್ಬೋದು.
ಹ್ಮ್,
ಹಿಂದೆ ಮಳೆಗಾಲದಲ್ಲಿ ಚಿಕ್ಕಮೇಳ ಅಂತ ಇತ್ತು. ನಾವು ಚಿಕ್ಕಮೇಳ ಅಂತ ಮನೆಯಿಂದ ಮನೆಗೆ ಹೋಗುವುದಲ್ಲ, ಒಂದು ದಿವಸಕ್ಕೆ ಒಂದು ಮನೆಯಲ್ಲಿ ಎರಡು ಗಂಟೆಯ ಕಾರ್ಯಕ್ರಮ ಅಂತಲೇ ಮಾಡ್ತಾ ಇತ್ತು.
ಹೌದು.
ಅದೇ ವ್ಯತ್ಯಾಸ ಇಲ್ಲಿ.
ಒಂದೇ ದಿನಕ್ಕೆ ಹಲವಾರು ಮನೆ ಸುತ್ತೋದಲ್ಲ, ಒಂದು ದಿನಕ್ಕೆ ಒಂದು ಮನೆಯಲ್ಲಿ ಕಂಪ್ಲೀಟ್ ಒಂದು yakshagana ಪ್ರೋಗ್ರಾಮ್ ಅನ್ನ.
ಒಂದು ಒಂದೇ ಮನೆ, ಒಂದು ಊರಿಗೆ ಹೋದರೆ ಒಂದು ನಾಲ್ಕು ಮನೆ, ಐದು ಮನೆ, ಒಂದು ವಾರ ಹೀಗೆಲ್ಲ ಮಾಡ್ತಾಯಿತ್ತು. ಮತ್ತು ಅದನ್ನು ಒಂದು ವೃತ್ತಿ ಧರ್ಮದ ದೃಶ್ಯ, ಅಂದರೆ ವೃತ್ತಿಪರವಾಗಿ ಮಾಡಿದ್ದಲ್ಲ, ಅದನ್ನು ಕಾಣಿಸಬೇಕು ಅಂತ ಒಂದು ಸೂತ್ರ ಇಟ್ಕೊಂಡು ಹೋಗಿರೋದು.
ಹೌದು. ಜೊತೆಗೆ ನೀವು ದೇಶ ವಿದೇಶದಲ್ಲೂ ಈ ಏಕ ಏಕವ್ಯಕ್ತಿ yakshagana ಪ್ರದರ್ಶನವನ್ನ ಮಾಡಿದ್ದೀರಾ, ಅಲ್ಲಿ ಹೇಗಿತ್ತು ರೆಸ್ಪಾನ್ಸ್?
ವಿದೇಶದಲ್ಲಿ ಮಾಡಿದ್ರಿಂದ ಇದು ದೊಡ್ಡದು ಅಂತೆಲ್ಲ ಹೇಳೋದನ್ನೆಲ್ಲ ನಾನು ಒಪ್ಪೋದಿಲ್ಲ.
ಹಾ,
ಆದರೆ ಯಕ್ಷಗಾನವನ್ನು ನೋಡದೇ ಇದ್ದವರು ಕೂಡ yakshagana ಇಷ್ಟು ಸುಂದರವಾಗಿತ್ತ, ಇಷ್ಟು ಚೆನ್ನಾಗಿತ್ತು, ಎಂಥ ಅನುಭವ ಅಂತ ಹೇಳಿಸಿಕೊಳ್ಳುವಲ್ಲಿ ಯಕ್ಷಗಾನದ ಶಕ್ತಿಯನ್ನು ಕಾಣಿಸಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ.
ಖಂಡಿತ. ಅಂದ್ರೆ ಮಾತಿಲ್ಲದೆ, ಮಾತು ಅರ್ಥ ಆಗದಿದ್ರೂ ನೀವು ಕೇವಲ ಅಭಿನಯದ ಮೂಲಕ ಅವರಿಗೆ ಪ್ರದರ್ಶನವನ್ನ ನೀಡಿದ್ದೀರಾ.
ಹೌದು ಹೌದು.
ಇನ್ನು ಸ್ತ್ರೀ ವೇಷ ಅಂದ್ರೆ ಹೆಚ್ಚಿನ ಯಕ್ಷಗಾನದಲ್ಲಿ ಬರೀ ಕುಣಿತಕ್ಕೆ ಪ್ರಾಧಾನ್ಯತೆ ಕೊಡ್ತಾರೆ, ಆದ್ರೆ ನಿಮ್ಮ ವೇಷಗಳನ್ನ ನೋಡಿದ್ರೆ ಅದರಲ್ಲಿ ಅಭಿನಯಕ್ಕೆ ಹೆಚ್ಚು ಮಹತ್ವ ನೀಡಿದ್ದೀರಾ. ಸೊ ನೀವು ಕುಣಿತದ ಕಡೆಗೆ ಕಡಿಮೆ ಗಮನ ಕೊಟ್ಟ ಅಭಿನಯವನ್ನ ಹೆಚ್ಚು ನೀವು ವಿಜೃಂಭಿಸ್ಲಿಕ್ಕೆ ಕಾರಣ ಏನು ಸರ್?
ಕುಣಿತ ಕಡಿಮೆ ಅಂತ ಮಾಡಿದ್ದಲ್ಲ, ಕುಣಿತ ಅನ್ನೋದು ಒಂದು ಮಾಧ್ಯಮ, yakshagana ಒಂದು ಮಾಧ್ಯಮ. ನಾನು ಪಾತ್ರವಾಗಿರೋದ್ರಿಂದ ನನಗೆ ಆ ಸಂದರ್ಭದಲ್ಲಿ ಕುಣಿಬೇಕು ಅಂತಿದ್ದರೆ ಕುಣಿಬೋದು, ಬಿಟ್ಟರೆ ಒಂದು ಪಾತ್ರವಾಗಿ ಅಭಿನಯಿಸುವುದೇ ಮುಖ್ಯವನ್ನು ಇಟ್ಟುಕೊಂಡಿದ್ದೇವೆ.
ಹ್ಮ್
ಪಾತ್ರ ಈಗ ದುಃಖದ ಪಾತ್ರಕ್ಕೋ ಅಥವಾ ಇನ್ನೊಂದಕ್ಕೋ ಕುಣಿದ್ರೆ ಅದು ನಾನು yakshagana ತೋರಿಸೋದಕ್ಕೆ ಹೊರಟದ್ದಲ್ಲ, ನನಗೆ ಪಾತ್ರದ ಮೂಲಕ ಯಕ್ಷಗಾನವನ್ನು ಕಾಣಿಸುವ ಪ್ರಯತ್ನವನ್ನು ಮಾಡಿರೋದು. ಯಕ್ಷಗಾನವನ್ನೇ ತೋರಿಸುವುದಿದ್ರೆ ನನಗಿಂತಲೂ ಸುಂದರವಾಗಿ ತೋರಿಸುವವರು ಬೇಕಾದಷ್ಟು ಜನ ಇದ್ದಾರೆ.
ಖಂಡಿತ. ಜೊತೆಗೆ ಸರ್, ನಿಮ್ಮ ಮಕ್ಕಳು ಕೂಡ ಈಗ yakshagana ವೃತ್ತಿಯಲ್ಲಿ ಅಂದ್ರೆ ಪ್ರವೃತ್ತಿಯಾಗಿ ಇದನ್ನ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ, ಇಬ್ಬರೂ ಅದನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಹೇಗಿದೆ ಜರ್ನಿ?
ಅವರು ನನ್ನನ್ನು ನೋಡಿಯೇ ಇದು ಮಾ ಅಂದರೆ ಯಕ್ಷಗಾನವನ್ನು ಅಂಟಿಸಿಕೊಂಡವರು, ಅದನ್ನು ಒಂದು ಹವ್ಯಾಸವಾಗಿ ಇಟ್ಟುಕೊಂಡಿದ್ದಾರೆ. ಚೆನ್ನಾಗಿಯೇ ಮಾಡ್ತಾರೆ ಇಬ್ಬರು, maduri ಮತ್ತು ಪ್ರಮದ ಅಂತ.
ಓಕೆ. ಹಾಂ ಸರ್, ಜೊತೆಗೆ ಈಗ ನೀವು ಯಕ್ಷಗಾನದಲ್ಲಿ ಸಮೂಹ ನೃತ್ಯ ಅನ್ನುವಂಥ ಒಂದು ಕಾನ್ಸೆಪ್ಟ್ ಕೂಡ ತರ್ತೀರಾ, ಒಂದು ವಿದ್ಯಾಸಂಸ್ಥೆಗೆ ಇದನ್ನ ಕಲಿಸ್ತೀರಾ.
ಹ್ಞೂ
ಅಂದ್ರೆ ಇದಕ್ಕಿಂತ ಮೊದಲು ಅದಿರಲಿಲ್ಲ ಯಕ್ಷಗಾನದಲ್ಲಿ. ಸೊ ಇದು ಹೇಗೆ ಈ ಕಾನ್ಸೆಪ್ಟ್ ಹುಟ್ಕೊಳ್ತು ಅಂತ?
ಏಕವ್ಯಕ್ತಿ ಯಕ್ಷಗಾನದ ಯಶಸ್ಸಿಗೆ ತುಂಬ ಜನ ಕಾರಣರಿರ್ಬೋದು.
ಓಕೆ.
ಸಾವಿರದ ಕಾರಣ ಕಾರ್ಯಕ್ರಮವನ್ನು ಮಾಡಿಸಿದ ಆಳ್ವಾಸ್ ಮೂಡುಬಿದ್ರೆ ಮೋಹನ್ ಆಳ್ವ ಅವರು ಅವರು ಒಮ್ಮೆ ಒಂದು ಮಾತು ಹೇಳಿದರು, ನಮ್ಮ ಈ ಆಳ್ವಾದಲ್ಲಿ ಎಲ್ಲ ಕ್ಷೇತ್ರದ ಕಲೆಗಳನ್ನು ತೋರಿಸ್ತೀವಿ, ಮಣ್ಣಿನ ಕಲೆಯಾದ ಯಕ್ಷಗಾನವನ್ನು ಸಮೂಹ ನೃತ್ಯದಲ್ಲಿ ತೋರಿಸ್ಬೇಕು ಅಂತ ಹೇಳಿದರು. ಯಕ್ಷಗಾನದ ಇತಿಹಾಸದಲ್ಲಿ ಇದುವರೆಗೆ ಸಮೂಹ ನೃತ್ಯ ಅಂತ ಯಾರೂ ಮಾಡಿದವರಿಲ್ಲ. ಅವರ ಕೋರಿಕೆಯಂತೆ, ಅವರ ಒತ್ತಾಯಕ್ಕೆ ನಾನು ಸ್ವಲ್ಪ ಸ್ಪಂದಿಸಿದ್ರಿಂದ ಅವರ ಮೂಲಕವಾಗಿ ಈಗ ಆಳ್ವಾಸ್ ವಿದ್ಯಾರ್ಥಿಗಳಿಗೆ ಸಮೂಹ ನೃತ್ಯವಾಗಿ ಯಕ್ಷಗಾನವನ್ನು ಕಾಣಿಸಿದ್ದೀವಿ.
ಜೊತೆಗೆ ಸರ್, ಇದರೊಂದಿಗೆ ನೀವು ಕಲಾವಿದನಾಗಿ ನನಗೆ ಸಭಾಂಗಣ ತುಂಬಾ ಜನರು ಇರಬೇಕಾಗಿಲ್ಲ, ಒಬ್ಬ ವ್ಯಕ್ತಿ ಇದ್ರೂ ನಾನು ಅದನ್ನ ನನ್ನ ಕಲೆಯನ್ನ ನಾನು ಮಾಡ್ತೀನಿ ಅನ್ನೋದನ್ನ ಕೂಡ ನೀವು ಪ್ರೂವ್ ಮಾಡಿದ್ದೀರಾ. ಸೊ ಇದು ಕಲಾವಿದನಿಗೆ ಎಷ್ಟು ಮುಖ್ಯ ಅಂತ?
ಕಲಾವಿದನಿಗೆ ಇರಲೇಬೇಕಾದ ವಿಷಯ ಇದು. ಯಾಕೆಂದರೆ ಒಬ್ಬ ರಸಿಕನನ್ನು ತಟ್ಟದೇ ಇರುವ ಕಲೆ ಇರಬೇಕಾಗಿಲ್ಲ ಈ ಲೋಕದಲ್ಲಿ. ರಸಿಕನಿಗೆ ತಟ್ಟಬೇಕು ಅಂತಿದ್ದರೆ ನಾವು ಒಂದು ಜನಸಂಖ್ಯೆಯ ಆಧಾರದ ಮೇಲೆ ಮಾಡಬಾರದು. ರಸಿಕ ಅಂದರೆ ಒಬ್ಬ ಸ್ವೀಕರಿಸುವವನು ಅಂತ ಅರ್ಥ. ನಾವು ಕುಣಿಯುವುದನ್ನು ಯಾರೂ ನೋಡಬೇಕಾಗಿಲ್ಲ ಅನ್ನೋದು ಎಷ್ಟು ಅಹಂಕಾರವೋ, ರಸಿಕ ಇಷ್ಟೇ ಇರಬೇಕನ್ನೋದು ಕೂಡ ಅಷ್ಟೇ ಅಹಂಕಾರ ಆಗುತ್ತೆ. ರಸಿಕ ಒಬ್ಬರು ಇರ್ಬೋದು, ನೂರು ಇರ್ಬೋದು, ಸಾವಿರ ಇರ್ಬೋದು. ಸತ್ಯ ಹೇಳೋದಿದ್ದರೆ ರಸಿಕರು ಅಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ. ಆದ್ದರಿಂದ ಕಡಿಮೆ ಜನ ಇದ್ದರೆ ಕಲಾವಿದನಿಗೆ ಭಾರ ಕಡಿಮೆ ಆಗ್ತದೆ ಹಂಚುವುದಕ್ಕೆ ಅಥವಾ ಹಂಚಲ್ಪಡುವುದಕ್ಕೆ. ಸಾವಿರ ಜನ ಸೇರಿದ ತಕ್ಷಣದಲ್ಲಿ ಸಾವಿರ ಜನವೂ ನಮ್ಮನ್ನು ನೋಡಿ ಇಷ್ಟಪಡ್ತಾರೆ ಅನ್ನೋದು ಭ್ರಮೆ.
ಹೌದು
ನಾವು ಬಸ್ ಸ್ಟ್ಯಾಂಡಲ್ಲೂ ಕುಣಿಬೋದು, ಮಾರ್ಕೆಟಲ್ಲೂ ಕುಣಿಬೋದು, ಅದಲ್ಲ.
ಹೌದು.
ಅದಕ್ಕೊಂದು ವೇದಿಕೆ, ಒಂದು ಸ್ಥಿ ಒಂದು ವ್ಯವಸ್ಥೆ ಅಂತ ಬೇಕಾಗ್ತದೆ. ಅದು ಕಡಿಮೆ ಇದ್ದಷ್ಟು ಕಲಾವಿದನಿಗೆ ಭಾರ ಕಡಿಮೆ ಆಗ್ತದೆ.
ಜೊತೆಗೆ ಹೊರ ರಾಜ್ಯದಲ್ಲಿ ಒಬ್ರು ಇರ್ತಾರೆ, ನೀವು ಅವರಿಗೋಸ್ಕರ ಅಂದ್ರೆ ಒಬ್ಬರೇ ಒಬ್ಬ ಪ್ರೇಕ್ಷಕನಿಗೋಸ್ಕರ ನೀವು ಕರ್ನಾಟಕದಿಂದ ಹೋಗಿ ಪ್ರದರ್ಶನ ನೀಡಿದ್ದೀರಾ. ಸೊ ಈ ಅನುಭವ ಹೇಗಿತ್ತು ಸರ್?
ಏನಂದರೆ, ನಾನು ಯಕ್ಷಗಾನದ ವಲಯದಲ್ಲಿದ್ದಾಗ ಒಬ್ಬರು ಸಿ ಆರ್ ಬೆಳ್ಳೆ ಅಂತ ಒಬ್ಬರು ಪ್ರೋತ್ಸಾಹಕರು, ತುಂಬ ಇಷ್ಟಪಡ್ತಾ ಇದ್ದವರು, ಕಲೆಯನ್ನು ತುಂಬ ಮೆಚ್ಚಿಕೊಳ್ಳುತ್ತಾ ಇದ್ದವರು. ಅವರ ಅವಸಾನದ ಕಾಲದಲ್ಲಿ, ಅನಾರೋಗ್ಯದ ಕಾಲದಲ್ಲಿ ನಿನ್ನ ಕಾರ್ಯಕ್ರಮ ನೋಡಬೇಕನ್ನುವ ಹಂಬಲವನ್ನು ಪ್ರಕಟಪಡಿಸಿದರು. ಆವಾಗ ನಾನು ಆಲೋಚನೆ ಮಾಡಿದೆ, ಒಬ್ಬ ರಸಿಕ ನೋಡಬೇಕು ಅಂತ ಆಸೆ ಪಟ್ಟಾಗ ಅವರ ಆಸೆಯನ್ನು ಈಡೇರಿಸಬೇಕಾದ್ದು ನನ್ನ ಧರ್ಮ ಅಂತ ನಾನು ಇಲ್ಲಿಂದ ಮುಂಬೈಗೆ ಹೋಗಿ ಅವರ ಮಲಗಿದ ಹಾಸಿಗೆ ಎದುರುಗಡೆಯಲ್ಲೇ ಕುಣಿದು ಬಂದ. ಸತ್ಯ ಹೇಳೋದಿದ್ದರೆ ಆ ದಿವಸ ನಿಜವಾದ ನಡುಮನೆಯಲ್ಲಿ ಯಕ್ಷನಾಟ್ಯ ಅಂತ ನನಗೆ ಆಲೋಚನೆ ಬಂದದ್ದು.
ಅವರ ಪ್ರತಿಕ್ರಿಯೆ ಹೇಗಿತ್ತು ಸರ್?
ನಿಮ್ಮ ಋಣ ತೀರಿಸೋದಕ್ಕೆ ನನಗಿದೊಂದು ಅವಕಾಶ ಆಯಿತು ಅಂತ ಹೇಳಿದಾಗ, ನೀವು ಕಲಾವಿದರ ಎಲ್ಲರ ಋಣವನ್ನು ಇವತ್ತು ತೀರಿಸಿದ್ರಿ ಅಂತ ಅವರ ಕೈ ಒತ್ತಿ ಹಿಡ್ಕೊಂಡು ಅತ್ತದ್ದು ನನಗಿನ್ನೂ ಮರೆಯಲಾರದ ಘಟನೆ ಅದು.
ಹೌದು,
ಸಾಕಲ್ವಾ ಒಬ್ಬ ಕಲಾವಿದನಿಗೆ ಇದಕ್ಕಿಂತ ಹೆಚ್ಚಿಂದೇನೂ ಬೇಕಾಗಿಲ್ಲ ಅಂತ ಅನಿಸುತ್ತೆ.
ಖಂಡಿತ ಸರ್. ಇದರೊಂದಿಗೆ ನಿಮ್ಮ ಈ yakshagana ಈಗ ಏಕವ್ಯಕ್ತಿ ಪ್ರದರ್ಶನ ಯಾವ ರೀತಿ ನಡೀತಾ ಇದೆ, ಮುಂದೆ ಸಾಗ್ತಾ ಇದೆ ಅಂತ?
ಈಗ ವಯಸ್ಸಾದದ್ರಿಂದ ನಾನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ಇದನ್ನು ಯಾರು ಮಾಡಬಹುದು, ಮಾಡುವುದಕ್ಕೆ ಅದೇ ಅಹಂಕಾರವನ್ನು ಕಳಚಿಕೊಳ್ಳುವ ಮನಸ್ಸು ಬೇಕು. ನಾನು ಕುಣಿತಾ ಇದ್ದೀನಿ ಅನ್ನುವ ಅಹಂಕಾರವನ್ನು ಬಿಡಬೇಕಾಗ್ತದೆ. ಕಲೆಯ ಉದ್ಧಾರಕ್ಕೆ ನಾನು ಕುಣಿತೀನಿ ಅನ್ನೋದನ್ನು ಬಿಡಬೇಕಾಗತ್ತೆ. ಜನರಿಗೋಸ್ಕರ ಕುಣಿತೀನಿ ಅನ್ನೋದನ್ನು ಬಿಡಬೇಕಾಗತ್ತೆ. ಇದನ್ನೆಲ್ಲ ಬಿಟ್ಟವರಿಗೆ ಇದನ್ನು ಮಾಡೋದರಲ್ಲಿ ತುಂಬ ಸಂತೋಷ ಇದೆ. ಇದೊಂದು ಆಧ್ಯಾತ್ಮ, ಇದು ಯೋಗ, ಇದು ಪೂಜೆ, ಇದೇ ಸಮರ್ಪಣೆ.
ಹೌದು, ಖಂಡಿತ
ಮನುಷ್ಯ ಇಲ್ಲಿಗೆ ಹೋಗಿ ಮುಟ್ಟಿದ ಮೇಲೆ ಹೇಳುವುದಕ್ಕೆ ನನಗಂತೂ ಏನೂ ಕಾಣೋದಿಲ್ಲ. ನಾನು ಸ್ತ್ರೀಯೂ ಆಗಿದ್ದೀನಿ, ನಾನು ಗಂಡು ಆಗಿದ್ದೀನಿ, ನಾನೊಬ್ಬ ರಸಿಕನೂ ಆಗಿದ್ದೀನಿ.
ಖಂಡಿತ
ಒಬ್ಬ ಮನುಷ್ಯ ಇದಕ್ಕಿಂತ ಹೆಚ್ಚು ಏನು ಬಯಸಬೇಕು
ಖಂಡಿತ ಸರ್. ನಿಮ್ಮೊಂದಿಗೆ ಇನ್ನಷ್ಟು ಮಾತನ್ನು ಮುಂದುವರಿಸ್ತೀವಿ. ಆದರೆ ವೀಕ್ಷಕರೇ, Yaksha Ranga ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ವಿರಾಮದ ಬಳಿಕ Yaksha Ranga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ.
ಹೇಳಿ?
ನಿಮ್ಮ ಏಕವ್ಯಕ್ತಿ yakshagana ಪ್ರದರ್ಶನವನ್ನ ಇನ್ನಷ್ಟು ಯಶಸ್ವಿಗೊಳಿಸೋದಕ್ಕೆ ನೀವು ಬೇರೆ ಕಲೆಯನ್ನ ಕೂಡ ಸ್ವಲ್ಪ ಮಟ್ಟಿಗೆ ಅಭ್ಯಸಿಸ್ತೀರಾ, ಅದನ್ನ ಇಲ್ಲಿ ನಾಟ್ಯಶಾಸ್ತ್ರವನ್ನ ಇದಕ್ಕೆ ಅಳವಡಿಸ್ಕೊಳ್ತೀರಾ.
ಹ್ಞೂ
ಸೊ ಇದರ ಸ್ಟಡಿ ಹೇಗಿತ್ತು ಸರ್?
ಮೊದಲಿಗೆ ಗಣೇಶ್ ಅವರು ನಾಟ್ಯಶಾಸ್ತ್ರದ ಬಗ್ಗೆ ವಿವರವನ್ನು ಕೊಟ್ಟಾಗ ಯಕ್ಷಗಾನದಲ್ಲಿ ನಾಟ್ಯಶಾಸ್ತ್ರವನ್ನು ಹೆಚ್ಚು ಅವಲಂಬಿಸಿಕೊಂಡಿದೆ, ಅದು ಉಳಿಸಿಕೊಂಡಿದ್ದಾರೆ, ಅದನ್ನು ನೀವು ಅದನ್ನು ಸಮರ್ಪಕವಾಗಿ ಬಳಸ್ಕೊಳ್ಳಿ ಅಂತ ನನಗೆ ಮೊದಲು ಎಚ್ಚರಿಕೆಯನ್ನು ಕೊಟ್ಟಿದ್ದರು.
ಹ್ಮ್ ಓಕೆ.
ನಾನು ಸುಂದರಿ ಸಂತಾನಂ ಅಂತ ಒಬ್ಬರು ಭರತನ ನೃತ್ಯ ಕಲಾವಿದ, ಪದ್ಮಾವರ ಶಿಷ್ಯೆ, ಅವರು ಈಗ ಇಲ್ಲ, ಅವರಿಂದ ಕ ಕೆಲವು ಆಚಾರ್ಯಗಳನ್ನೆಲ್ಲ ಕಲಿತುಕೊಂಡೆ. ಅಂಗ ಅಂಗದ ಸಾಧನೆಗಳನ್ನು ಮಾಡಿದೆ. ಕಣ್ಣು, ಹುಬ್ಬು, ಮೂಗು ಎಲ್ಲ ಹೇಗೆ ಹೇಗಿರಬೇಕು ಅಂತ, ಆಕಾಶಚಾರಿ, ಭೂಚಾರಿ, ವ್ಯಾಯಾಮ ಎಲ್ಲ. ಅದರಿಂದ ನನಗೆ ತುಂಬ ಅನುಕೂಲಗಳು ಆಯಿತು.
ನಿಮ್ಮ ಒಂದು ಸ್ತ್ರೀ ಪಾತ್ರವನ್ನ ಇನ್ನಷ್ಟು ಉತ್ತಮಗೊಳಿಸಿದ್ದೀರಾ.
ಹಾಂ
ಆದ್ರೆ ಯಕ್ಷಗಾನದ ವಿಚಾರಕ್ಕೆ ಬಂದ್ರೆ ಯಕ್ಷಗಾನದ ಪರಂಪರಾವಾದಿಗಳು ಕೆಲವರು ಇದನ್ನ ಒಪ್ಪಿಲ್ಲ, ಅಂದ್ರೆ ವಿಮರ್ಶಕರು ಇದು ಯಕ್ಷಗಾನ ಅಲ್ಲ ಅಂತ ತಿರಸ್ಕರಿಸುವ ಮಟ್ಟಕ್ಕೆ ಬರ್ತಾರೆ.
ಹ್ಞೂ
ಸೊ ಈ ವಿಮರ್ಶೆಗೆ ಏನ್ ಹೇಳ್ತೀರಾ ಸರ್?
ವಿಮರ್ಶೆ ಮಾಡುವ ಹಕ್ಕು ಎಲ್ಲರಿಗೂ ಇರುತ್ತೆ. ಅವರವರ ಆಲೋಚನೆಗಳು ಅವರವರ ವ್ಯಾಸಂಗದಿಂದ ಕೇಳೇ ಕೇಳ್ತಾರೆ. ನಾನು ಅಂದುಕೊಂಡದ್ದು ಹೀಗೆ, ಸಂಪ್ರದಾಯ ಅಂತ ಅವರು ಏನು ಹೇಳ್ತಾರೆ ಅದು ಬಹಳ ಹಿಂದೆ ಅದು ಸಂಪ್ರದಾಯವಾಗಿರಲಿಲ್ಲ.
ಹೌದು.
ಇವತ್ತಿರುವುದು ಮುಂದೆ ಸಂಪ್ರದಾಯ ಆಗುವಲ್ಲಿಗೆ ಹೆಚ್ಚು ಔಚಿತ್ಯವನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾತ್ರ ನನ್ನದು. ಇದೇ ನಿಲ್ಲಬೇಕೆನ್ನುವ ಹಂಬಲ ಅಥವಾ ಹಠ ನನಗಂತೂ ಇಲ್ಲ. ಯಾಕಂದರೆ ಈಗಿರುವುದನ್ನು ಸಂಪ್ರದಾಯ ಅಂತ ಹೇಳದೇ ಇದ್ದ ಮೇಲೆ ನನ್ನದು ಇಲ್ಲ ಅಂತ ಹೇಳೋದ್ರಲ್ಲ ಏನು ತಪ್ಪೇನಿಲ್ಲ.
ಓಕೆ
ಆದರೆ ಸಂಪ್ರದಾಯ ಆಗುವುದಕ್ಕೆ ಔಚಿತ್ಯ ಕೆಲಸ ಮಾಡೋದಿದ್ದರೆ ಇದು ಸಂಪ್ರದಾಯ ಆಗುತ್ತೆ ಅನ್ನೋದು ನನ್ನ ವಾದ ಅಷ್ಟೇ.
ಓಕೆ ಸರ್, ಜೊತೆಗೆ ಇನ್ನು ಮುಂದೆ ಈಗ ಯಕ್ಷಗಾನ ಮುಂದುವರಿಬೇಕಾದ್ರೆ, ಮುನ್ನೆಲೆಗೆ ಬರಬೇಕಾದ್ರೆ ಒಂದು ಯಾವೆಲ್ಲ ಬದಲಾವಣೆಗಳ ಅಗತ್ಯ ಅಂತ ಹೇಳ್ತೀರಾ?
ಗಣೇಶ್ ಅವರು ಹೇಳಿಕೊಟ್ಟ ಒಂದು ಮಾತು ಔಚಿತ್ಯ, ಯಕ್ಷಗಾನೀಯವಾಗಿ ಕಾಣಿಸಬೇಕನ್ನುವ ಎಚ್ಚರ. ಈ ವಿಷಯದಲ್ಲಿ ನಾವು ಜಾಗೃತಿ ಆಗಿದ್ದರೆ ಈ ಕಲೆಗಾಗಿ ನಾನು ಏನೋ ಮಾಡ್ತೀನಿ ಅನ್ನೋದೆಲ್ಲ ನನ್ನ ತಲೆ ಒಳಗಿಲ್ಲ. ಯಾಕಂದ್ರೆ ನಾನು ನನಗೋಸ್ಕರ ಮಾಡಿರೋದು, ಇಲ್ಲಿ ನಾನು ಮೊದಲೇ ಹೇಳಿ ಆಗಿದೆ ಅದನ್ನು. ಕಲೆಗೋಸ್ಕರ ಮಾಡೋದು ಆ ಬೂಟಾಟಿಕೆ ಅದೆಲ್ಲ ಸುಳ್ಳು. ಯಾರು ಕಲೆಗಾಗಿ ಯಾರೂ ಏನನ್ನೂ ಮಾಡುತ್ತಿಲ್ಲ, ಎಲ್ಲರೂ ಅವರವರು ಅಂದುಕೊಂಡದ್ದನ್ನೇ ಮಾಡೋದು. ಇಲ್ಲಿ ನಾನು ಎಚ್ಚರ ಇಟ್ಟುಕೊಳ್ಳೋದು ನನ್ನಿಂದಾಗಿ ಅದಕ್ಕೆ ಹಾನಿ ಆಗಬಾರ್ದು ಅನ್ನುವ ಎಚ್ಚರ ಅಂತೂ ನನಗಿದೆ. ಆದ್ದರಿಂದ ಮುಂದಿನವರಿಗೆ ನಿರ್ದೇಶನವೋ ನೀವು ಹೀಗೆ ಮಾಡಿ ಅದೆಲ್ಲ ಸುಳ್ಳು. ಕೇಳುವವರು ಇಲ್ಲ, ಹೇಳಬೇಕಾದ್ದು ಇಲ್ಲ. ಹೇಳುವವರು ಇರ್ತಾರೆ, ಕೇಳುವವರು ಇರ್ತಾರೆ ಅಷ್ಟೇ ಬಿಟ್ಟರೆ ನಾನು ಅಷ್ಟೆಲ್ಲ ಮೈಮೇಲೆ ಹಾಕ್ಕೊಂಡು ಏನನ್ನೂ ಮಾಡಿಲ್ಲ.
ಹ್ಮ್
ನಾನು ನನಗೋಸ್ಕರ ಮಾಡಿದ್ದು ಅನ್ನೋಲ್ಲಿಗೆ ಎಲ್ಲ ಉತ್ತರವೂ ಇದೆ.
ಸರ್, ಜೊತೆಗೆ ಏಕವ್ಯಕ್ತಿಯ ಜೊತೆಗೆ ನೀವು ಯುಗಳ ಯಕ್ಷಗಾನ ಪ್ರದರ್ಶನಗಳನ್ನ ನೀಡಿದ್ದೀರಾ. ಸೊ ಇದರ ಅನುಭವ ಹೇಗಿತ್ತು ಸರ್?
ಹಾಂ, ಇದರ ಮುಂದುವರಿದ ಭಾಗವೇ ಯುಗಳ. ಇನ್ನೊಂದು ಪಾತ್ರವನ್ನು ಇಟ್ಟುಕೊಂಡು ಮಂತ್ರೆಯನ್ನು ಇಟ್ಕೊಂಡಿದ್ದೀವಿ. ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅನ್ನೋರನ್ನು ಅರ್ಜುನನ ಪಾತ್ರದ ಇಟ್ಕೊಂಡು ವಿಜಯ ವಿಲಾಸ, ಆಮೇಲೆ ಸುಂದರಿ ಸಂತಾನಮ್ಮ ಅವರು ಭರತನೃತ್ಯ ಕಲಾವಿದೆ ಅವ್ರನ್ನ ಇಟ್ಟುಕೊಂಡು ನಳದಮಯಂತಿ, ಹಂಸ ಸಂದೇಶ, ಹೀಗೆ ಒಂದು ಮೂರ್ನಾಲ್ಕು ಪ್ರಸಂಗಗಳನ್ನು ಮಾಡಿಕೊಂಡೆವು.
ಹ್ಮ್ ಓ ಹ್ಮ್ ಹ್ಮ್
ಅದು ಸಂಘಟನೆ ದೃಷ್ಟಿಯಿಂದ ಕೆಲವು ಸಮಸ್ಯೆ ಇರೋದ್ರಿಂದ ಅದರ ಇದರ ಇದರ ವೇಗಕ್ಕೆ ಅದು ಸ್ಪಂದಿಸಲಿಲ್ಲ. ಸಂಘಟನೆ ಇನ್ನೊಬ್ಬ ವ್ಯಕ್ತಿಗಳನ್ನು ಅವರು ತಾರಾ ಮೌಲ್ಯಗಳಾದ್ದರಿಂದ ಸಂಘಟಕ ಕಷ್ಟ ಆದ್ದರಿಂದ ಅದನ್ನು ನಿಧಾನ ಮಾಡಿದ್ದೀವಿ.
ಹೌದು. ಹ್ಮ್
ಅದರ ಮುಂದುವರಿಕೆಯಾಗಿ ಮೋಹಮೇನಿಕೆ ಅಂತ ಮಾಮೂಲಿಯ ಯಕ್ಷಗಾನವನ್ನೇ ಇಟ್ಟುಕೊಂಡು ಮಾಡಿದ್ದೀವಿ. ಇದನ್ನು ನೋಡಿದವರು ಅದನ್ನು ನೋಡಬೇಕಾಗ್ತದೆ. ಯಾಕಂದರೆ yakshagana ಹೀಗಿರಬಹುದು, ಹೀಗಿದ್ದರೆ ಒಳ್ಳೆಯದಲ್ವಾ ಅನ್ನುವಷ್ಟು ಕೂಡ ನಾವು ಕೆಲಸ ಮಾಡಿದ್ದೇವೆ.
ಹೌದು.
ಈಗಿನ ಹುಡುಗರನ್ನ ಹಾಕ್ಕೊಂಡೆ ನಿರ್ದೇಶನಕ್ಕೆ ಒಳಪಡಿಸಿ ಹಳೆಯ ಕ್ರಮವನ್ನೇ ಇಟ್ಟುಕೊಂಡು ಒಂದು ಮೋಹಮೇನಿಕೆ ಅಂತ ಸುಮಾರು ಒಂದು ಎಂಬತ್ತು ಪ್ರದರ್ಶನಗಳು ಕೂಡ ಮಾಡಿದ್ದೀವಿ ಇತ್ತೀಚಿನದ್ದು.
ಹಾಂ ಹಾಂ. ನೀವು ಯಕ್ಷಗಾನಕ್ಕೋಸ್ಕರ ಅಲ್ಲ, ಅದೇ ಕಲೆಯನ್ನ ನಿಮ್ಮಲ್ಲಿ ಉಳಿಸ್ಕೊಳ್ಳಿಕ್ಕೋಸ್ಕರ ನೀವು ಈ ಒಂದು ಹಠ ತೊಟ್ಟವರು. ಸೊ ಎಷ್ಟರ ಮಟ್ಟಿಗೆ ಇದರಲ್ಲಿ ಯಶಸ್ವಿಯಾಗಿದ್ದೀರಾ ಸರ್?
ಪ್ರಾಯಶಃ ನಾನು ಅದನ್ನು ವೃತ್ತಿಯಾಗಿಯೇ ಇಟ್ಟುಕೊಂಡಿದ್ದಿದ್ದರೆ ಇವತ್ತಿಗೂ ಬಣ್ಣ ಹಚ್ಚಿ ಬಿಟ್ಟು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗ್ತಿತ್ತು.
ಹಾಂ,
ಅದನ್ನು ಪ್ರವೃತ್ತಿಯಾಗಿ ಇಟ್ಟುಕೊಂಡದ್ರಿಂದ ನನ್ನ ಆಸಕ್ತಿಗೆ ಸಂಬಂಧ ಆದ್ದರಿಂದ ಇವತ್ತಿಗೂ ನಾನು ಬಣ್ಣ ಹಚ್ಚಿ ಅದೇ ಮಾನದಂಡವನ್ನು ಉಳಿಸಿಕೊಂಡಿದ್ದೇನೆ. ಆ ಬಗ್ಗೆ ತುಂಬ ತೃಪ್ತಿ ಇದೆ. ಇನ್ನೂ ಸತ್ಯ ಹೇಳಬೇಕು ಅಂತಿದ್ದರೆ ನನ್ನ ಬದುಕಿನಲ್ಲಿ ಕಲೆಯಿಂದ ಸತ್ಯವನ್ನು ಕಂಡಿದ್ದೀನಿ. ಅಂದರೆ ಬದುಕಿನ ಸತ್ಯವನ್ನು ಕಲೆಯಲ್ಲಿ ಕಾಣಿಸಿದ್ದೀನಿ, ಕಲೆಯ ಸತ್ಯವನ್ನು ಬದುಕಲ್ಲಿ ಕಂಡಿದ್ದೀನಿ. ಈ ಪರಸ್ಪರ ಒಂದು ಅನುಭೂತಿ ಅನುಭವ ಅನ್ನುವುದನ್ನು ನನಗೆ ಕಲೆಯೇ ಕಾಣಿಸಿದ್ದು ಅನ್ನೋದು ನಿರ್ವಿವಾದ.
ಅಂದರೆ ನಿಮ್ಮ yakshagana ಪ್ರವೃತ್ತಿಯಲ್ಲಿ ನೀವು ತೃಪ್ತರಾಗಿದ್ದೀರಾ ಅಂತ.
ಹೌದು ಹೌದು.
ಓಕೆ ಸರ್, ನಿಮ್ಮ ಈ ಕ್ರಿಯೇಟಿವಿಟಿ ನಮ್ಮ yakshagana ಕಲೆಯನ್ನು ಇನ್ನಷ್ಟು ಪ್ರಚಾರ ಮಾಡುವಲ್ಲಿ, ಜನರ ಮನೆ ಮನೆಗಳಿಗೆ ತಲುಪುವಲ್ಲಿ ಇನ್ನಷ್ಟು ಸಾಧನೆ ಮಾಡಿ ಅಂತ ನಾವು ಕೇಳ್ಕೊಳ್ತಾ, ಇಷ್ಟು ಹೊತ್ತು ನಮ್ಮ ಜೊತೆ ಸಮಯ ಕಾಲಾವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ ನಿಮಗೂ.
ವೀಕ್ಷಕರೇ, ಮುಂದಿನ ವಾರದಲ್ಲಿ ಮತ್ತೊಬ್ಬ ನಾವು ಮಹಾನ್ ಕಲಾವಿದರೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. Suddi TV, ನಾವು ಸುಳ್ಳು ಹೇಳಲ್ಲ.